ಹೆಣ್ಮಕ್ಳದು ಎಷ್ಟು ಮಾಡಿದ್ರು ಕೆಲಸನ ಆಗಂಗಿಲ್ಲ. ದೌಡ್ ಬಾರ ಯಾವಾಗಿಂದ ಒದರಾಕತ್ತೀನಿ. ಏ ಏನ್ ಮಾಡಾಕ್ತೀರಿ ಒಳಗ?
ಯಾಕ್ರಿ ಯಾಕೆ ಒದರತ್ತೇರಿ?
ಯಾಕೆ ಒದರಾಕ್ತಿದಿ ಅತ್ತ ನಿನಗೇನ್ ಹೇಳಿನಿ ಹರೇವತ್ತ?
ಏನ್ ಹೇಳಿರಿ?
ಇವತ್ತು ಜನವರಿ ಒಂದನೇ ತಾರೀಕ. ಆ ಶಾಲೆ ಮಕ್ಕಳಿಗೆ ಹೋಗಿ ಬುಕ್ಕ ಪೆನ್ನ ಕೊಟ್ಟು ಶೀಟ್ ಹಚ್ಚಿ ಬರೋಣ ಅಂತ ಹೇಳಿನಿಲ್ಲ?
ಹೌದ್ ನೋಡ್ರಿ, ಹೇಳಿರಿ, ಮರ್ತಾ ಬಿಟ್ಟನ್ರಿ.
ನಿನ್ನೆ ಶಾಂತವ್ವ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿ ಹೋತ, ಇನ್ ನಾನು ಸಿರಿತಾನ ಬರ್ದ ಹೋತು ಬಡತನ ಬರ್ತೈತಿ ಅಂತ ಬಾಯ್ ಬಾಯ್ ಬಡ್ಕೋಕತ್ತಿಳ. ಇದು ಜನವರಿ ಒಂದನೇ ತಾರೀಕ ಹೊಸ ಜೀವನ ಪಾರ ಮಾಡ್ಬೇಕ. ಆಕಿನ ಅಳೋದು ಬಿಡಿಸಿ ಸೀರೆ ಉಡಿಸಿ ಕರ್ಕೊಂಬಾ ಅಂತ ಹೇಳಿನಿಲ್ಲ?
ಅಳ್ಕೋತ ಕೂತಿಳ್ರಿ. ಬಾ ದೇವ್ರಿಗೆ ಹೋಗುನು, ನನ್ ಗಂಡ ಕರ್ಕೊಂಡ್ ಹೋಗ್ಕನ ಅಂತ ಹೇಳೇನ್ರಿ. ಸೀರೆ ಉಟ್ಕೊಂಡ ತಯಾರಾಗತ್ ಹೇಳಿ ಬಂದೇನ್ರಿ.
ಮಕ ಏನ್ ನೋಡ್ಕೋತ ನಿಂತದಿ? ಆಕೆ ರೊಕ್ಕ ನೋಡೋದು ಬಂಗಾರ ನೋಡೋದು ಅಲ್ಲೇ ನಿಂತಿರ್ತಾಳ. ಹೋಗ ಕರ್ಕೊಂಡ್ ಬರ್ಬೇಕಿನ.
ಆಯ್ತಲ್ರಿ, ಕರ್ಕೊಂಡ್ ಬರ್ತೇನ್ರಿ.
ದೌಡ ಬಾ.
ಹ್ಞೂನ್ರಿ.
ಆಕೆ ಅಳೋದು ನೀ ಮಕ ನೋಡ್ಕೋತ ನಿಂತಿ ಅಲ್ಲೇ. ಹೆಂಗಸರ್ ಸೀರೆ ಉಡುದ್ರೊಳಗ ಒಂದ್ ದಿವಸ ಕಳೀತಾರ, ದೌಡ ಬರಂಗಿಲ್ಲ.
ಶಾಂತಕ್ಕ, ಶಾಂತಕ್ಕ.
ಯಾರ ಗೌರಕ್ಕ ನೀನಾ? ಯಾಕ?
ಅಲ್ಲ ಶಾಂತಕ್ಕ, ಹರ್ಯಾಗ ಬಂದ್ ಹೇಳಿ ಹೋಗೇನ್ಲೆ.
ಹೌದಕ್ಕ, ಹರ್ಯಾಗ ಬಂದ್ ಹೇಳಿದಿ ದೇವ್ರಿಗೆ ಹೋಗುನ ಹೇಳಿ. ನಾನು ರೆಡಿ ಆಗೇನಿ, ಬರ್ತೀನಿ ನಡಿ ಹೋಗುನು.
ಹ್ಞೂ ಬಾ ಶಾಂತಕ್ಕ ಹೋಗುನು.
ಮತ್ತ ಅಣ್ಣ ಬರ್ತಾನ?
ಹ್ಞೂ ಬರ್ತನಂದನೋ, ಮತ್ತ ನೀ ತಡ ಮಾಡಣ ಕರ್ಕೊಂಡ್ ಬರೋಗತ್ ಕಳಿಸಿದ್ ನನ್ ಗಂಡ ನಿನ್ನ.
ಯವ್ವ, ನನ್ ಗಾಂಡ ತಗದಕ್ ಹೋತ್ ನೋಡಿ ಇಂತ.
ಕಳಿಸಿದೆ ಅಂದಾಗ ಅದಕ್ಕೆ ಹ್ಞೂ ಹೋಗ್ಯಾಕ ನಡಿ, ನಾ ಹೋಗುನು.
ತಗದಕ್ ಹೋಗ್ಯಾನ, ಹೋಗಲಕ್ ಬಾ ನಡಿ.
ದರಿದ್ರ ಹೆಂಗಸೊಂದ ಕರ್ಯಾಕ್ ಹೋತಂದ್ರ ಅತ್ತ ಗೊಮ್ ನೀರ ಕಲ್ಲು ಉಗ್ದಂಗಿಕ್ಕಿ ದಗದ. ಏನವ್ವ ದೌಡ ಬರಾಕ ಆಗುದಿಲ್ಲನ?
ಹೌದಪ್ಪ ಅಣ್ಣ, ಗೌರಾಕ ಹರ್ಯಾಗ ಬಂದ್ ಹೇಳಿಳು. ಆದ್ರ ಏನ್ ಮಾಡ್ದಣ್ಣ, ಎರಡ್ ಸಾವಿರದ ಇಪ್ಪತ್ನಾಲ್ಕ ಏನು ಹೋತ್ಲಾ, ನನ್ ಕಾಲನ ಹೋದಂಗಾಗಿ ಒಟ್ಟ ಕೂತ ಬಿಟ್ಟಿನಿ ಅಣ್ಣ. ಮತ್ತ ಅದ್ನೇನ್ ಮಾಡ್ತಿ, ಈಗ ಹೊಸ ವರ್ಷ ಬಂದೈತಿ ಹೇಳಣ್ಣ ಅಂತ ಸೀರೆ ಉಟ್ಕೊಂಡ್ ತಯಾರಾಗಿ ಬಂದನೆ ಅಣ್ಣ.
ಸದಾಶಿವ್ಗ ಅದ ಧ್ಯಾನ ಬರೀ ಅದ ವಿಚಾರದಾಗ ಕೂತಿಯನವ. ಏಯ್ ಮಕ ಏನ್ ನೋಡ್ತಿ? ಒಳಗ್ ಹೋಗಿ ಆ ಚಾಕ್ಲೇಟ್ ಡಬ್ಬಿ ತರ ಹೋಗ.
ಆಯ್ತು ತಗೊಂಡ್ ಬರ್ತೇನ್ರಿ.
ಅಣ್ಣಾರ ಏನೇನ್ ತಂದಾರ, ಏನೈತ್ರಿ ಇದ್ರಾಗ? ಹೊಸ ವರ್ಷ ಬಂದೈತೆ ಅಂತ ಹೇಳಿ ಎಷ್ಟ್ ತಂದರ್ಲೆ?
ತಂಗಿ ಏನ್ ತಂದೀವಿ ಅಂದ್ರ ನೋಡಿಲಿ, ಇವತ್ತ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಬತ್ತಲ, ಅದಕ್ಕಂತ ಕೇಕ್ ತಂದದೀವು. ಇದನ್ನ ಸಾಲಿ ಮಕ್ಕಳಿಗೆ ಕೊಡ್ಬೇಕು ಇವತ್ತಂತ ಹಂಚಿ ಬರ್ಬೇಕಂತ ನೀನು ಕರ್ಕೊಂಡ್ ಹೊಂಟೀನಿ. ನೋಡಿಲಿ, ಇದ ಚಾಕ್ಲೇಟ ಇದನ್ನೆಲ್ಲ ಸಾಲಿ ಮಕ್ಕಳಿಗೆ ಓದ್ ಕೊಡ್ಬೇಕ.
ಯಾರ ನಿಮ್ ಗುಣ ಬಾಳ್ ದ್ವಾಡ್ದೈತಿ ನೋಡ್ರಿ ಅಣ್ಣ. ನನ್ ಗಂಡ ಏನ್ ಬಾತಿಗ್ ಬಾರದ್ರಿ, ಬರೇ ದಾರು ಕುಡಿತೈತಿ, ದುಡಿತೈತಿ, ಕುಡಿತೈತಿ, ಏನ್ ಉಪಯೋಗ ಇಲ್ಲ ಅಣ್ಣ.
ಮತ್ತ ನೀ ಏನ್ ಮಾಡ್ತೀವ?
ಯಪ್ಪ ಅಣ್ಣ, ನಾ ಏನ್ ಮಾಡ್ಲಿ, ಮಂದಿಗೆ ಬಡ್ಡಿ ಹಂಗ ರೊಕ್ಕ ಕೊಡ್ತನ, ತಿಂಗಳಿಗೆ ಬಡ್ಡಿ ಬತ್ತಂದ್ರ ಎನಿಸ್ ತಂದ ಟರಂಕದಾಗ ಹಾಕಿ ಮುಚ್ಚಿಡ್ತಾನ ಅಣ್ಣ. ಅಣ್ಣ ನಾನು ಜಿಪ್ಪನ್ ತಾನ್ ಮಾಡಂಗಿಲ್ಲ, ಆ ಸಾಲಿ ಮಕ್ಳಿಗೆ ಕೊಡಾಕ ಚಾಕ್ಲೇಟ್ ಡಬ್ಬಿ ತರ್ತನ ನಾನು, ನೀವು ಬರ್ರಿ ತಗೊಂಡ, ನಾನು ತರ್ತೇನೆ ಚಾಕ್ಲೇಟ್ ಡಬ್ಬಿ.
ಶಾಂತವಕ್ಕ ಏನೋ ಅಂತ ತಿಳ್ಕೊಂಡಿದ್ದೀವಲ್ಲ, ಹೇಳಿದ ಮಾತಿಗೆ ಬೆಲೆ ಕೊಟ್ಟ ನಾನು ಧರ್ಮದ ದಾರಿಯಾಗ ನಡೀತನಂತ ಹೇಳಿ ತಿಳ್ಕೊಂಡಳ. ಇದು ಮನುಷ್ಯನ ನಿಜವಾದ ಧರ್ಮ ಅಂತಾರ.
ಹೌದ್ ನೋಡ್ರಿ.
ಏನ್ ಹೌದೇನ ಹಂಡೇನೋ ಹೊರಿದಿನಲ್ಲ ತಗೋ ಹಿಡ್ಕೊಂಡ್ ನಿತ್ತು.
ಅದನ್ನ ನಾ ಹೊರ್ಬೇಕ್ರಿ?
ಇಲ್ಲ ನಾ ಹೊರ್ಬೇಕನ?
ನನಗ್ ನೀಗಾಗಿಲ್ರಿ, ಇವನ್ನ ಕೊಡ್ರಿ, ಅಡು ಸಣ್ಣ ಡಬ್ಬಿ ರೀ.
ತಿತ್ತಿಲ್ಲ ತಿನ್ನಣಂತೆ ನಾಲ್ಕು ರೊಟ್ಟಿ ಹಿಡಿ ಅನ್ನ ತಿಂದು ನಡಿ ಹೊರ ಹಿಡಿ.
ಹ್ಮ್ ಸರಿ. ಅಯ್ಯೋ ಅಯ್ಯವ್ವ ಅಯ್ಯವ್ವ, ಬಾ ವಾಜ್ ಐತ್ರಿ ಇದು, ನೀವ ತಗೋರಿ, ನಾ ಅದನ್ನ ತಗೋತನ್ ಸಾನ್.
ನಕ್ಕರಿ ಹೆಂಗ ಮಾಡ್ತಾಳ ನೋಡು. ಸಾಲಿ ತಕ ಇಳಸಂಗಿಲ್ಲ, ನಡಿ ಬಿಡ ಬಿಡ.
ನಾನು ನಾನು ಸಾಲಿ ತಕ ಹೋಗಂಗಿಲ್ರಿ. ಅವ್ವ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ಮತ್ತು ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರುತ್ತಾ, ಇವತ್ತು ಹೊಸ ವರ್ಷಕ್ಕೆ ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂಡದೊಂದಿಗೆ ಶ್ರೀ ನಮ್ಮ ಬಂಡಿಗಣಿ ಗ್ರಾಮದ ಕಲಾವಿದರು ಆಗಿರ್ತಕ್ಕಂಥ ಶ್ರೀಯುತ ಹನುಮಂತನ ಉದಗಟ್ಟಿ ಮತ್ತು ಅವರು ಎಲ್ಲ ಕುಟುಂಬ ವರ್ಗದವರು ಮತ್ತು ಅವರ ಒಂದು ತಂಡದವರು ಇವತ್ತು ನಮ್ಮ ಶಾಲೆಯಲ್ಲಿ ಹೊಸ ವರ್ಷವನ್ನ ಮಕ್ಕಳೊಂದಿಗೆ ಆಚರಿಸಬೇಕು ಮತ್ತು ಮಕ್ಕಳಿಗೆ ಒಂದು ಉಡುಗೊರೆಗಳನ್ನ ಮತ್ತೆ ಪುಸ್ತಕ ಮತ್ತು ನೋಟ್ಬುಕ್ಗಳನ್ನ, ಚಾಕ್ಲೇಟ್ಗಳನ್ನ ಅವ್ರಿಗೆ ವಿತರಿಸಿ ಅವ್ರ ಜೊತೆ ಒಂದು ಭಾಗಿಯಾಗಿ ಹೊಸ ವರ್ಷವನ್ನ ಆಚರಿಸ್ ಆಚರಿಸಬೇಕಾಗಿರ್ತ ಆಚರಿಸಬೇಕಾಗಿ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಶಾಲೆಗೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಾವು ಹನುಮಂತನ ಉದ್ಗಟ್ಟಿ ಮತ್ತು ಅವರ ಕುಟುಂಬದವರಿಗೆ ಮತ್ತು ಎಲ್ಲ ಅವರ ತಂಡದ ಬಳಗವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ಅರ್ಪಿಸೋಣ ಮತ್ತು ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಸಹ ಕೋರ್ತಾ ಇದ್ದೇನೆ.
ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಜಾನಪದ ಕಲೆ ಆಗಿರ್ಬೋದು ಮತ್ತು ಒಂದು ಯೂಟ್ಯೂಬ್ ಮುಖಾಂತರ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿಯನ್ನ ಇಟ್ಕೊಂಡು ಸಮಾಜದಲ್ಲಾಗಿರ್ತಕ್ಕಂಥ ಲೋಪದೋಷಗಳನ್ನ ತಮ್ಮ ಒಂದು ಕಲೆಯ ಮುಖಾಂತರ ಪ್ರಸ್ತುತವನ್ನ ಪಡಿಸ್ತಾ ಇದ್ದಾರೆ. ಅವ್ರದೇ ಆಗಿರ್ತಕ್ಕಂಥ ಒಂದು ಕಾಂತೇಶ್ ಬಂಡಿಗಣಿ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನೆಲ್ ತೆಗೆದುಕೊಂಡು ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರಿಗೆ ಸಹ ಮುಂದಿನ ಒಂದು ಮುಂದಿನ ಹಂತದಲ್ಲಿ ಅವರಿಗೆ ತಮ್ಮ ಯೂಟ್ಯೂಬ್ ಚಾನೆಲ್ ಇನ್ನೂ ಎತ್ತರ ಎತ್ತರವಾಗಿ ಬೆಳೆಯಲಿ ಮತ್ತು ಇನ್ನೂ ಪ್ರಸಿದ್ಧಿಯನ್ನು ಪಡೆದುಕೊಳ್ಳಿ ಅಂತ ನಮ್ಮ ಒಂದು ಶಾಲೆಯ ಪರವಾಗಿ ಅವರಿಗೆ ಆಶಿಸ್ತಾ ಇದ್ದೀವಿ. ಮತ್ತೆ ಈ ಒಂದು ಕಾರ್ಯಕ್ರಮದ ಕುರಿತು ತಮ್ಮ ಒಂದೆರಡು ನುಡಿಗಳನ್ನು ಅವರು ಹಂಚಿಕೊಳ್ಬೇಕಾಗಿ ಅವರು ವಿನಂತಿಸ್ಬೋದು.
ಎಲ್ಲರೂ ಈ ಆಸನದಲ್ಲಿ ಕೂತಂತ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರಿಗೆ ಶರಣು ಶರಣಾರ್ಥಿಗಳು. ಅದರಂತೆ ಇವತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ವತಿಯಿಂದ ಇವತ್ತು ಹೊಸ ವರ್ಷದ ಇಪ್ಪತ್ತೈದನೇ ಇಸ್ವಿಯ ಈ ನಮ್ಮ ಶಾಲೆಯಲ್ಲಿ ಆಚರಿಸಬೇಕೆಂದು ಈ ನಮ್ಮ ತಂಡದವರೆಲ್ಲ ಆಗಮಿಸಿದೆವು. ಅದಕ್ಕೋಸ್ಕರ ಕಾಂತೇಶ್ ಬಂಡಿಗಣಿ ಯೂಟ್ಯೂಬ್ ಚಾನೆಲ್ನಿಂದ ನೋಟ್ಬುಕ್ ಅನ್ನು ಕೊಡಬೇಕೆಂದು. ಶಿಕ್ಷಕ ವರ್ತನೆ ಬಹಳ ಶ್ರೇಷ್ಠವಾದದ್ದು ಜಗತ್ತಿನಲ್ಲಿ. ಯಾಕಂದ್ರ ಅವರಲ್ಲಿ ಕಷ್ಟ, ನೋವು, ನಡುವು ಎಲ್ಲ ಇರ್ತೈತಿ. ಎಲ್ಲವನ್ನು ತ್ಯಾಗ ಮಾಡಿ ಮಕ್ಕಳಿಗೆ ತಮ್ಮ ಆಸ್ತಿಯೆಂದು ನಂಬಿಕೊಂಡು ಹಗಲು ರಾತ್ರಿ ಎನ್ನದೇ ಅವರ ಸೇವೆ, ಮಕ್ಕಳ ಸೇವೆಯಲ್ಲಿ ಮುಂದುವರಿದು ವಿದ್ಯಾದಾನ ಮಾಡುವಂತ ಶ್ರೇಷ್ಠ ವ್ಯಕ್ತಿ ಜಗತ್ತಿನಲ್ಲಿ ಯಾರಂದ್ರ ಶಿಕ್ಷಕ ವರ್ಗ ಅತಿ ಶ್ರೇಷ್ಠವಾದಿದ್ದು. ಅದಕ್ಕೋಸ್ಕರ ಇವತ್ತು ಈ ನಮ್ಮ ಚಾನೆಲ್ ತಂಡದವರಿಂದ ಇವತ್ತು ಅವರೊಂದಿಗೆ ನಾವು ಭಾಗಿಯಾಗಿ ಅಳಲು ಸೇವೆ ಮಾಡಬೇಕಂತ ಕಾಂತೇಶ್ ಅವರಿಂದ ನೋಟ್ಬುಕ್ ಸೇವೆ ಮಾಡಕ್ ಬಂದಿದ್ದೀವಿ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ನಿಮಗೆ ತಿಳಿಸುವುದೇನಂದ್ರ, ಶಿಕ್ಷಕರು ಏನ್ ಹೇಳ್ತಾರಲ್ಲ ಅದನ್ನ ಬಹಳ ಜಾಗೃತಿಯಿಂದ ತಲೆಯಲ್ಲಿ ಇಟ್ಟುಕೊಂಡು ಕಲಿಬೇಕು. ಯಾಕಂದ್ರ ಇವತ್ತ ಹುಡುಗಾಟದಲ್ಲಿ ಜೀವನ ವ್ಯರ್ಥ ಮಾಡಿದೀವಿ ಅಂದ್ರ ಮುಂದ ಜೀವನ ಪರ್ಯಂತರ ಕಷ್ಟದಲ್ಲಿ ಅನುಭವಿಸ್ಬೇಕಾಕೈತಿ. ಯಾಕಂದ್ರ ಇದಕ್ಕೆ ಉದಾಹರಣೆ ಏನಂದ್ರ, ಲಕ್ಷ್ಮಿ ಕಮಲದ ಹೂ ಮೇಲೆ ಕೂತಿರ್ತಾಳು, ಸರಸ್ವತಿ ಕಲ್ಲಿನ ಬಂಡಿ ಮೇಲೆ ಕೂತಿರ್ತಾಳ. ನೋಡಕ್ ಬಹಳ ಶ್ರೇಷ್ಠ ಕಾಣಿಸ್ತೈತಿ ಯಾವಕ್ಕಿ ಲಕ್ಷ್ಮಿ. ಸರಸ್ವತಿ ಕಲ್ಲಿನ ಬಂಡಿ ಮೇಲೆ ಕೂತಾಳ. ಆದ್ರೆ ಲಕ್ಷ್ಮಿ ಎಂಬುದು ಕಮಲದ ಹೂ ಮೇಲೆ ನಾವು ತರಬೇಕಂತ ಹೋದ್ರ ನೀರಿನ ಕೊಳೆಯಲ್ಲಿ ಇಳಿಬೇಕು, ಹರ್ಕೊಂಡು ಬರ್ಬೇಕು. ಬಂದ್ರು ಅದು ಶಾಶ್ವತ ನಮ್ಮಲ್ಲಿ ಇರಂಗಿಲ್ಲ, ಮತ್ತದ ಮರುದಿವ್ಸ ಬಾಡೆ ಹೋಗತಿ. ಅದರಂತೆ ಮತ್ತದು ಬಾಡಿದ್ರು ಮತ್ತೆ ನಾವು ತರಬೇಕಾಗಿ ಹೋಗತಿ. ಹಂಗ ನಾವು ಆಸ್ತಿ ಆಸೆಕ್ಕಾಗ್ಲಿ ಜೀವನ ಹುಡುಗಾಟದಲ್ಲಿ ಕಳೆದಿವಿ ಅಂದ್ರ ನಾವು ಗಳಿಸಿದ ಸಂಪತ್ತು ಮತ್ತೆ ಹುಕ್ಕತಿ ಬರ್ತೈತಿ. ಆದ್ರೆ ಗುರುಗಳು ಕಲಿಸಿದ ವಿದ್ಯಾದಾನ ಕಲ್ಲಿನ ಬಂಡಿ ಇದ್ದಂಗ. ಸರಸ್ವತಿ ವಿದ್ಯೆ ಎಂಬುದು ನಮ್ಮ ತಲೆಯಲ್ಲಿ ಒಮ್ಮೆ ಸೇರಿತಂದ್ರ ಜೀವನ ಪರ್ಯಂತರ ಅದು ಯಾರು ಕಸಿದುಕೊಂಡು ಹೋಗು ವಸ್ತು ಅಲ್ಲ. ಅದಕ್ಕೋಸ್ಕರ ಇವತ್ತಿನ ನಮ್ಮ ಹಿಂದಿನ ದಿನಗಳನ್ನು ನೆನೆಸಿ ನಿನ್ನೆ ನಮ್ಮ ಕಾಮಿಡಿಯಲ್ಲಿ ಬಗ್ಗೆ ಶಾಂತವಕ್ಕ ಅನ್ನೋ ಕಾಮಿಡಿ ಒಳಗ ಇಪ್ಪತ್ನಾಲ್ಕನೇ ಇಸ್ವಿ ಹೋಯ್ತು, ಇಪ್ಪತ್ನಾಲ್ಕನೇ ಇಸ್ವಿ ಒಳಗ್ ಬಂದಿದ್ದ ಸಿರಿ ಸಂಪತ್ತ ಎಲ್ಲದ್ರ ಜೋಡಿ ಹೋಗತ್ತೆ ಅಂತೇಳಿ ನಿನ್ನೆ ಹಾಡಾಡ್ಕೊಂಡು ಅಳಾಕತ್ತಿದ್ದಳ. ಅದಕ್ಕೋಸ್ಕರ ಇವತ್ತಿನ ದಿವಸ ಇಪ್ಪತ್ತೈದನೇ ಇಸ್ವಿ ಒಳಗ ಜೀವನ ಬಹಳ ಆನಂದವಾಗಿರ್ತೈತಿ. ಹಿಂದಾದ ದಿನಗಳನ್ನ ನೆನೆಸ್ಕೊತ ಕುಂತ್ರ ಜೀವನ ಅಲ್ಲ, ಮುಂದಾದಿದೆಲ್ಲ ಬರಬೇಕು, ಅದನ್ನ ಅನುಭವಿಸ್ಬೇಕು ಅಂದ್ರೆ ಜೀವನ ಅಂತ ತಿಳ್ಕೊಂಡ ಇವತ್ತ ಆ ಶಾಂತವಕ್ಕನ ಇವತ್ತ ಹೆಂಗೈತಿ ಜೀವನ ಅನ್ನೋ ತೋರ್ಸ್ಗೋಸ್ಕರ ಇಲ್ಲಿ ಕರ್ಕೊಂಡು ಬಂದೀವ್ರಿ ವೇದಿಕೆ ಮೇಲೆ. ಅದಕ್ಕೋಸ್ಕರ ಅದನ್ನ ನಮ್ಮ ನೋಡಿ ಆಕಿನೇ ಹೇಳ್ಕೊಂಡ್ಳು, ಹೌದಲ್ಲ ಭಗವಂತ ನನಗೂ ಕೊಟ್ಟಿದ್ದ, ದೇವ್ರು ಕೊಟ್ಟ ಕಾಲಕ್ಕೆ ನಾ ಕರೆದು ದಾನ ಮಾಡ್ಲಿಲ್ಲ, ಆಸ್ತಿ ಆಶಯಕ್ಕಾಗಿ ನಾ ಹಂಗ ಬಚ್ಚಿಟ್ಟ ಜೀವನ ವ್ಯರ್ಥ ಮಾಡ್ಕೋಕತ್ತೀನಿ, ನಮ್ಮನ್ನ ನೋಡಿ ಆಕಿನೂ ಸಹಾಯ ಮಾಡುತ್ತಾನಂತೇಳಿ ಮುಂದೆ ಬಂದಳ. ಆಕಿಗೆ ತುಂಬ ಹೃದಯದ ಧನ್ಯವಾದಗಳು. ಏನಂತೀರಿ ಶಾಂತವಕ್ಕ?
ನಮಸ್ಕಾರ ಅಣ್ಣಾರ.
ಅದಕ್ಕೋಸ್ಕರ ಈ ನಮ್ಮ ಸೇವೆಯಲ್ಲಿ ನೋಟ್ಬುಕ್ ಕೊಡಕ್ ಬಂದಿದ್ದಲ್ಲ ಕಾಂತೇಶ್ ಅವ್ರ ಕೈಯಿಂದ ಶಾಲಿ ಮಕ್ಕಳಿಗೆ ನೋಟ್ಬುಕ್ ಅನ್ನು ಕೊಡ್ತೀವಿ. ಬರ್ರಿ, ನೀವು ಹಚ್ಚಕರಬ್ರಿ, ನಿಮ್ ಕೈಲಿ ಹಚ್ಚಾಕ್ತೀರಿ ಮುಖ್ಯ ಗುರುಗಳಿಂದ ಅಂತೇಳಿ. ನಾ ಇವತ್ತು ಎರಡ್ ಸಾವಿರ ಇಪ್ಪತ್ತೈದನೇ ಇಸ್ವಿಯ ಹೊಸ ವರ್ಷದ ಹೊಸ ದಿವಸದ ಈ ನಮ್ಮ ಶಾಲೆಯ ಮುಖ್ಯ ಗುರುಗಳವರಿಂದ ಹೊಸ ವರ್ಷದ ಕೇಕ್ ಅನ್ನು ಕಟ್ ಮಾಡಿ ಎಲ್ಲರಿಗೂ ಹಂಚುವುದು. ಕಟ್ಟಾಗಿ
ನಾಳೆ ಐತ್ರಿ.
ಏನ್ ನಿಂದ್ರಲ್ಲ, ಎದ್ ನಿಂದ್ರಲ್ಲ, ಇನ್ನು ಅವ್ರ ಕೈ ಕೊಟ್ಬಿಡು.
ಬರ್ರಿ.
ಏ ನೀವು ಮುಗಿತು.
ಇಲ್ರಿ, ನಾವು ನೀವು ನಮ್ದ ಸರ್.
ಹಿರಿಯರ್
ಏ ಅದನ್ನ ತಿನ್ಸಿ ತಿನ್ಸ್ಬೇಡ, ಅದನ್ನ
ನಿಮ್ಮ ಮನೆಯವ್ರ
ಎಲ್ಲಿ ಅಲ್ಲಿ ತಿನ್ಸ.
ಕೊಡ್ಬೇಡ, ಅದನ್ನ ತಿನ್ಸಿದ್ ಕೊಡ್ಬೇಡ.
ಇಲ್ಲ ಇಲ್ಲ, ಅಲ್ಲಿ ಬೇರೆ.
ನಿಮ್ಮ ಮನೆಯವ್ರ
ಹಾಂ,
ಸರ್.
ಏ ಜಿಪ್ಪನೆ ಶಾಂತವಕ್ಕ ಮುಂದೆ ಬಾ, ಕೊಡ್ರಿ ಎಲ್ಲಾರ್ಗಿ.
ತೋರ್ ಮೇಡಮ್, ಆ ಕಡೆ ಎಲ್ಲ ಕೊಡ್ರಿ.
ಓ ಜಿಪ್ಪನ್ ಶಾಂತವಕ್ಕ, ಮುಂದಿನ ವರ್ಷ ಇಪ್ಪತ್ತಾರನೇ ಇಸ್ವಿ ಬರೋದ್ರ ಇದಕ್ಕಿಂತ ದೊಡ್ಡ ಕೇಕ್ ನೀ ತಗೊಂಡು ಬರ್ಬೇಕ.
ಆತ್ರ ಅಣ್ಣಾರ.
ಆ ತಗೋರಿ. ತಿನ್ನವ ಕೊಡ್ರಿ ಮೇಡಮ್, ಕೊಡ್ರಲ್ಲ, ಹಚ್ಕಿಡರಿ.
ತೋತ ತೋತಾರ.
ಯಾಕ್ ತಗೋ.
ಇದು ಇದು ಕೊಡ್ಬ್ಯಾಡ್ರಿ.
ಮರದಾರ ಹೌದು. ತಗೋರಿ,
ಅಣ್ಣಾರ ಸಾಲ್ಯಾಗ ಹುಡುಗರ್ಗೆ ಏನ್ ಕೊಟ್ರಿ? ಚಾಕ್ಲೇಟ, ಕೇಕ, ಬುಕ್ಕ? ಬಾಳ ದೊಡ್ಡ ಮನಸ್ಸು ನೋಡಿಯಪ್ಪ ನಿಂದ ಅಣ್ಣ.
ತಂಗಿ, ಜೀವನದಾಗ ಏನೈತಿವ? ಆ ಇರುತನ ಮನುಷ್ಯ ಬೇಕಾಕೊಂಡಿರ್ಬೇಕ. ಆ ಹೇಳಿಲ್ಲ ಯಾರೋ ಮಹಾತ್ಮರ, ಕಳ್ಕೊಂಡ ಉಳ್ಕೊಂಡ ಅವ್ರತ್ತ. ಹಂಗ ಭಗವಂತ ನಮಗ್ ಕೊಟ್ಟಾಗ ನಾವ್ ಇನ್ನೊಬ್ರಿಗೆ ಕೊಟ್ಟಿವಂದ್ರ ನಾವ್ ಆದ್ರೂ ನಮ್ಮ ಹೆಸರು ಇರ್ತೈತೆ ಅಂದಂಗ. ಆ ಎಟ್ಟ ಗಳಿಸಿದ್ರೆ ಜೀವನದಾಗ ಮನುಷ್ಯಾಗ ತೃಪ್ತಿ ಐತೆನ? ನಾವ ಸಾಕು ಅನ್ನೋದು ತಿಳ್ಕೊಬೇಕ, ತಿಳಿತಿಲ್ವಾ? ಬರ್ರಿ, ನಿನ್ನ ಗಂಡ ದಗದಿಂದ ಬಂದಿರ್ಬೇಕ, ಬರ್ರಿ ಹೋಗುನು.
ಗೌರಕ್ಕ ನಿಂದ್ರಿ, ನಿನ್ನ ಗಂಡ ಏನ್ ಚಂದ ಮಾತ್ ಹೇಳಿದ್ವ ಅಣ್ಣ.
ಏನಾತ್ ಶಾಂತಕ್ಕ? ಹೌದ್ ನೋಡ ಶಾಂತಕ್ಕ.
ಒಂದೊಂದ್ ಮಾತ್ ಹೇಳಿದ ಒಂದೊಂದ್ ಮುತ್ತು ಉದಿರ್ದಂಗ ಆತು.
ಹೌದ್ ತಂಗಿ.
ಹಾ ನೋಡಿಲಿ, ಅಂತ ಗಂಡನಾಗಿ ಬರ್ಬೇಕಾದ್ರ ಏಳ್ ಜನ್ಮದಾಗ ಪುಣ್ಯ ಮಾಡಿರ್ಬೇಕತ್ತು. ನೀ ಪುಣ್ಯ ಮಾಡಿ ಹುಟ್ಟಿ ಬಂದಿ ನೋಡುವ ಅಂತ ಗಂಡ ಸಿಗ್ಬೇಕಾದ್ರ.
ಶಾಂತಕ್ಕ, ನನ್ನ ಗಂಡ ಬಾಳ್ ಚಲೋ. ಬಂಗಾರ ಒಳಗ್ ಕಸರ್ ಇದ್ದಿದ್ ಕರೆ ನನ್ನ ಗಂಡನ ಒಳಗ್ ಕಸರಿಲ್ಲ.
ಹೌದಕ್ಕ, ನೀ ಪುಣ್ಯ ಮಾಡಿ ಅಂತೇಳಿ ಅಂತ ಗಂಡ ಸಿಕ್ಕಾನ. ನಂದೇ ಅಂತ ಹಣಿಬಾರ ಯವ್ವ. ನನ್ನ ಗಂಡ ಎದಕ್ಕೂ ಬಾತಿಗೆ ಬಾರ ಗಂಡ. ನಾನ ದುಡುದ ಜೀವನ ಮಾಡೋದಾಗೈತಿ, ದುಡಿತೈತಿ ಕುಡಿತೈತಿ, ಅದನ್ ಬಿಟ್ರ ಮುಂದಿಂದ ಬಾಳೆದ ವಿಚಾರ ಗೊತ್ತಿಲ್ಲ ಅವಂಗ.
ತಾಳಿ ಕಟ್ಟಿದ ಗಂಡ ಅದಾನ, ಇರುವಾತಕ್ಕ ಮುಂದ್ ಹಾಕೊಂಡ ಹೋಗ.
ತಾಳಿ ಕಟ್ಟಿದ ಗಂಡ ಅಂತೇಳಿ ಮುಂದ್ ಹಾಕೊಂಡ್ ಹೊಂಟನ್ ಬಾ ಯವ್ವ. ಏನ್ ಮಾಡಿ ನಂದೊಂದ್ ಹಣಿಬಾರ. ಗೌರಕ್ಕ ಓಕೆನ?
ಹೋಕನ ಶಾಂತಕ್ಕ.
ಹ್ಮ್ ಹೋಗುವ ಅವ್ವ. ಏ ಗೌರಕ್ಕ ಬಾ ಇಲ್ಲಿ.
ಯಾಕ ಶಾಂತಕ್ಕ?
ಯಾಕಂದ್ರ ನೀವು ಇಬ್ರು ಗಂಡ ಹೆಂಡತಿ ಸಾಲಿ ಹುಡುಗರ್ಗೆ ಕೇಕ, ಚಾಕ್ಲೇಟ, ಬುಕ್ಕ ತಂದ್ ಕೊಟ್ರಲೆ ನನ್ನ ಮನ್ಸಿಗೆ ಬಾಳ ಆನಂದ ಆತಿವ್ವ. ನಾನು ಏನಾರ ಕೊಡ್ಬೇಕು ಸಾಲಿ ಮಕ್ಕಳಿಗತ್ತ ನನ್ನ ಮನಸ್ಸಿನಾಗು ಆಸೆ ಹುಟ್ಟೈತಿ. ಅದಕ್ಕ ಏನ್ ಕೊಡ್ಲಿ ಅಂತ ವಿಚಾರ ಮಾಡಾಕತ್ತೇನಿ ಸಾಲಿ ಮಕ್ಕಳಿಗೆ. ಯಾಕಂದ್ರ ನಮ್ಮೂರ್ ಸಾಲಿ, ಆ ಸಾಲಿಗೆ ಹೋಗೋ ಮಕ್ಳ ನಮ್ಮವಲ್ಲನ. ಹಾ ನಮ್ಮೂರ್ ಮಕ್ಳ ನಮ್ಮೂರ್ ಸಾಲಿ ಅಂದ್ರ ನನಗ್ ಬಾಳ್ ಖುಷಿ ಆಗೇತಿ. ಅಣ್ಣಾಗ ಹೇಳ ಏನಾರ ಕೊಡ್ತನ, ಹೋದ ಕೊಟ್ಟ ಬರ್ಲಿ ಅಣ್ಣ.
ಹ್ಞೂ ಆತ. ಹಾ ಹೇಳ್ತನ ತಂಗಿ ಹೋಗಿ.
ನನಗ್ ಬಾಳ್ ಖುಷಿ ಆಗೈತಿ. ಇಟ್ಟು ದಿವಸ ಜಿಪ್ಪನ್ ತಾನ್ ಮಾಡ್ತೀನಿ, ಎಟ್ ಮಾಡಿ ಏನ್ ಮಾಡ್ದತಿ, ನನ್ ಗಂಡ ಎಲ್ಲಾ ಕುಡ್ಕುಡ್ದ್ ಹಾಳ್ ಮಾಡ್ತತಿ. ಸಾಲಿ ಮಕ್ಳಿಗಾರ ಕೊಟ್ರ ಅದೊಂದು ಪುಣ್ಯ ದಗದಾಕತಿ. ಆ
ಆತ ಶಾಂತಕ್ಕ, ಹೇಳ್ತನ ಹೋಗಿ ನನ್ನ ಗಂಡ.
ನಿಂದ್ರ ರೊಕ್ಕ ಕೊಡ್ತನ. ಯಾಕಂದ್ರ ಬಡ್ಡಿ ಗೊಳಗ್ಯಾವ ಲಕ್ಷ ರೂಪಾಯಿ.
ಹಾ
ಮಂದಿ ಮೇಲೆ ರೊಕ್ಕ ಕೊಟ್ಟಿನ್ಲೇ, ಬಡ್ಡಿ ಕೊಟ್ಟಾರ ಎಲ್ಲಾ ಒಂದ್ ಲಕ್ಷ ರೂಪಾಯಿ ಗೊಳಗ್ಯಾವು. ಅವನ ರೊಕ್ಕ ಕೊಡ್ತನು, ಹೋದ್ ಕೊಟ್ಟ ಬರ್ಲಿ ಅಣ್ಣ.
ಏ ಶಾಂತಕ್ಕ ನಿಂದ್ರ, ನನ್ನ ಕೈಯಾಗೇನ್ ಬ್ಯಾಡವ, ಆ ಲಕ್ಷ ರೂಪಾಯಿ ನನ್ನ ಗಂಡನ ಕೈಯಾಗ ಕೊಡು.
ಹಿಂಗ ಗೌರಕ್ಕ ಆತಳ ಅಣ್ಣನ ಕೈಯಾಗ ಕೊಡ್ತನು. ಅಣ್ಣ ಅಣ್ಣ ನಾನ ಕರ್ದ ಅವನ ಕೈಯಾಗ ಕೊಡ್ತನ ಲಕ್ಷ ರೂಪಾಯಿ. ಅಣ್ಣಾರ ಬರ್ರಿ ಇಲ್ಲಿ, ಬರ್ರಿ ಅಣ್ಣ ಬರ್ರಿ.
ಯಾಕವ್ವ ಒದರಕತ್ತಿದೆ?
ಅಣ್ಣ, ಅದೇನಂದ್ರ ನಾನು ಸಾಲಿ ಮಕ್ಳಿಗೆ ಏನಾರ ಕೊಟ್ರ ಪುಣ್ಯ ದಗದ್ ಬರ್ತೈತೆ ಅಂತ ಹೇಳಿ ಆ ಮಂದಿ ಬಡ್ಡಿ ಕೊಟ್ರ ಲಕ್ಷ ರೂಪಾಯಿ ಗೊಳೆಗ್ಯಾವ. ಅವ ಲಕ್ಷ ರೂಪಾಯಿ ಸಾಲಿ ಮಕ್ಳಿಗೆ ಓದ್ ಕೊಡ್ತೀರೇನ ಅಂತ ಕರ್ಯಾಕತೇನಿ.
ಈ ಮಾತು ಮಾತಾಡಕ್ಕೆ ನೀನ ಶಾಂತವನ?
ಹ್ಞೂ ಅಣ್ಣ.
ಅಲ್ಲ ದೌಳಕಿನ, ರೊಕ್ಕ ಬಂಗಾರ ಅಂದ್ರ ಬಾಯ್ ಬಾಯ್ ಬಿಡಕ್ ಯಾರಂದ್ರ ನಮ್ಮ ಹತ್ತು ಹಳ್ಳ್ಯಾಗ ಶಾಂತವ್ವ ಅಂತಾರ. ಮತ್ತೆ ನೀ ಒಂದು ಲಕ್ಷ ರೂಪಾಯಿ ಇದ್ದಿ ಶಾಲಿಗೆ ದಣಿಗೆ ಕೊಡ್ತಿ.
ಹ್ಞೂ ಅಣ್ಣ.
ಬಾಳ ಸಂತೋಷ ಆತ್ ನೋಡುವ. ನಿನ್ನಂತಕ್ಕಿ ಬಾಯಿಲೆ ಇವತ್ತು ಸಾಲಿ ಮಕ್ಕಳಿಗೆ ಸಾಲಿ ಕಟ್ಟೋಡಕ್ಕಾಗಿ ಊರು ಎಳಗಿಗೆ ಆಗಿ ಒಂದು ಲಕ್ಷ ರೂಪಾಯಿ ಕೊಡ್ತೇನೆ ಅಂದಿಲ್ಲ. ಬಾಳ ಶನಿ ಆತ. ಗಂಡ ಹೆಂಡತಿ ಇಬ್ರು ಓದ್ ಕೊಟ್ಟು ಬರ್ರಿ ನೀವ.
ಬ್ಯಾಡಣ್ಣ, ನಾನು ಗಂಡನ ಕೈಯಾಗ ರೊಕ್ಕ ಕೊಡ್ದೇನ, ಹಾವಿನ ಬಾಯಾಗ ಹಾಕುದೇನ, ಎಡ್ಡು ಒಂದ ಅಣ್ಣ. ಅವನ ಕೈಯಾಗ ಕೊಟ್ನಂದ್ರ ಓದ್ ಅಲ್ಲಿ ಮುಟ್ಸಂಗ ನಾವು. ನೀನ್ ಕೈಯಾಗ ಕೊಡ್ತೀನಿ, ನೀನ ಓದ್ ಕೊಟ್ಟ ಬಾ.
ನೋಡ್ ತಂಗಿ, ಒಳ್ಳೆ ಕೆಲ್ಸಕ್ಕ ಕೊಡ್ತನತ್ತ ಮೊದಲಕ್ಕ ಮನಸ್ ಮಾಡಿ ಅಂದ ಬಳಕ ಇದಕ್ಕಿಂತ ಒಳ್ಳೆ ಕೆಲಸ ಯಾವ್ದೈತಿವ?
ಹ್ಮ್.
ಆ ಪ್ರತಿ ಒಬ್ಬರು ತಮ್ಮ ಊರಾಗಿನ ಮಂದಿ ಹಿಂಗ ಸರ್ಕಾರಿ ಶಾಲಿ ಕೊಡ್ಬೇಕಂತ ಕೈ ಮುಂದ ಮಾಡಿದ್ರ ತಿಳ್ಕೊ, ಇಂಟರ್ನ್ಯಾಷನಲ್ ಶಾಲಿಕ್ಕಿಂತ ಈ ನಮ್ಮ ಕನ್ನಡ ಶಾಲಿ ಯಾವ್ದಕ್ಕೂ ಕಮ್ಮಿ ಇಲ್ಲ ಅನ್ನೋದಕ್ಕ ಸಾಬೀತು ಮಾಡಿ ತೋರಿಸ್ತಾ ನೋಡ. ನೋಡು, ನಿಮ್ಮಂತ ದೇಣಿಗೆ ಕೊಡೋರು ಮುಂದದಾರ. ಅದಕ್ಕೂ ಸರ್ಕಾರ ಏನ್ ಕಡಿಮೆ ಮಾಡೈತಿ ನಮ್ಮ ಸರ್ಕಾರ ಶಾಲಿಗೆ? ಆ ಮಕ್ಕಳಿಗೆ ಊಟ ಕೊಡ್ತೈತಿ, ಹಾಲು ಕೊಡ್ತೈತಿ, ಮಟ್ಟಿ ಕೊಡ್ತೈತಿ, ಮೈಗೆ ಅರಿಬಿ ಕೊಡ್ತೈತಿ, ಕಾಲಾಗ ಹಾಕೋ ಚಪ್ಪಲ್ ಕೊಡ್ತೈತಿ.
ಹೌದಣ್ಣ.
ಆದ್ರೂ ನಮ್ಮ ಜನ ತಿಳ್ಕೊಂಗಿಲ್ಲ, ಏ ನನ್ನ ಮಕ್ಕಳ ಕಾಲ್ಮೆಂಟ್ ಶಾಲಿಗೆ ಹಾಕ್ತಿವ್ ಅಂತ ನಮ್ಮ ಸರ್ಕಾರ ಶಾಲಿ ಬಂದಾಗೋ ಸಂದರ್ಭ ತಂದಿಟ್ಟಾರ. ಅದಕ್ಕೋಸ್ಕರ ನಾವು ಎದ್ರಾಗೂ ಕಮ್ಮಿಲ್ಲ ಅನ್ನೋದಕ್ಕ ನಿಮ್ಮಂತವ್ರು ರಕ್ಕಿದ್ದ ದಾನಿಗಳ ಮುಂದೆ ಬರ್ಬೇಕ. ಏನ್ ನೀ ಒಂದು ಲಕ್ಷ ರೂಪಾಯಿ ಕೊಡ್ತೇನಂದಿಲ್ಲ, ನನಗ್ ಬಹಳ ಸಂತೋಷ ಆತ್ ನೋಡುವ. ಆ ಇದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನಿಮ್ಮಂತ ದಾನಿಗಳು ಕೊಡಾಕ ಮುಂದೆ ಬಂದ್ರ ಮುಂದ್ ಎರಡ್ ಸಾವಿರದ ಮೂವತ್ತನೇ ಇಸ್ವಿ ಬರಗುಡ್ದ ನಮ್ಮ ಕನ್ನಡ ಶಾಲೆ ಎದ್ರಾಗೂ ಕಮ್ಮಿಲ್ಲ ಅಂದ್ರೆ ಕೈ ಎತ್ತಿ ತೋರ್ಸುವಂಗ ಮಾಡಿಬಿಡ್ತಾವ ನೋಡು.
ಆಯ್ತಣ್ಣ. ಹ್ಮ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಂತೇಶ್ ಬಂಡಿಗಣಿ ಮಾಡುವ ನಮಸ್ಕಾರ. ಶಾಂತವಕ್ಕ ಇವರ ಎಪಿಸೋಡ್ ಎರಡನೇ ಇಲ್ಲಿಗೆ ಕಂಪ್ಲೀಟ್ ಆಯಿತು. ನನಗೊಂದು ಹೆಮ್ಮೆ ಅಂದರೆ ಏನು, ನಾ ಕಲ್ತಿರುವ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ದೀಡ್ನೂರು ಮಕ್ಕಳಿಗೆ ಪುಸ್ತಕ ಪೆನ್ನು ಕೊಟ್ಟಿದ್ದೀನಿ. ಅದು ಖುಷಿ ಆಯಿತು. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇದ್ದರೆ ಮುಂದೆ ಇದಕ್ಕೆ ಜಾಸ್ತಿ ಕೊಡುವಂಥ ಆ ದೇವರ ಆಶೀರ್ವಾದ ಮಾಡಲಿ, ಇದಕ್ಕೆ ಜಾಸ್ತಿ ಕೊಡ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.